ವಿಷಯ: ಪತ್ರಿಕಾಗೋಷ್ಠಿ ನಡೆಸಲು ಸ್ಥಳಾವಕಾಶ ಕೋರಿ. ದಿನಾಂಕ ಹನ್ನೆರಡು ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದು ಗುರುವಾರದಂದು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಮೂವತ್ತರಲ್ಲಿ ಎ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಬೆಂಗಳೂರು ಈ ಇಲಾಖೆಯಲ್ಲಿ ನಡೆದಿರುವ ಭ್ರಷ್ಟಾಚಾರಗಳ ಬಗ್ಗೆ ನಮ್ಮ ದಿಗ್ವಿಜಯ ಭಾರತ ಪಕ್ಷದಿಂದ ಪತ್ರಿಕಾಗೋಷ್ಠಿ ನಡೆಸಲು ನಿರ್ಧರಿಸಿದ್ದೇವೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಗೆ ಸ್ಥಳಾವಕಾಶ ನೀಡಿ ಎಲ್ಲ ಮುದ್ರಣ ಹಾಗೂ ವಿದ್ಯುನ್ಮಾನ ಮಾಧ್ಯಮದ ವರದಿಗಾರರನ್ನು ಮತ್ತು ಛಾಯಾಗ್ರಾಹಕರನ್ನು ಆಹ್ವಾನಿಸಬೇಕೆಂದು ಈ ಮೂಲಕ ಕೋರುತ್ತೇವೆ. ವಂದನೆಗಳೊಂದಿಗೆ.
ನನ್ನ ಹೆಸರು ಡಾಕ್ಟರ್ ಅರವಿಂದ್ ರಾಜೀವ್ ಅಂತ. ಮಾಧ್ಯಮ ಮಿತ್ರರಿಗೆ ನನ್ನ ಅನಂತ ವಂದನೆಗಳು. ನಾವು ಈ ದಿಗ್ವಿಜಯ ಭಾರತ ಪಕ್ಷನ ಸ್ಥಾಪನೆ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸ್ಥಾಪನೆ ಮಾಡಿದ್ದು. ಆ ಸಮಯದಲ್ಲಿ ಕೂಡ ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಾವು ಇಲ್ಲಿವರೆಗೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಏನು ಅಂತಂದ್ರೆ, ಈ ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮದೇ ಆದಂತಹ ಒಂದು ಸಣ್ಣ ನ್ಯೂಸ್ ಚಾನೆಲ್ ಕೂಡ ಅದನ್ನು ಪ್ರಸಾರ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ತೆಗೆದುಕೊಂತಾರಂತ ಒಂದು ವಿಷಯ ಏನು ಅಂತಂದ್ರೆ, ಪತ್ರಿಕಾಗೋಷ್ಠಿಯ ಈ ವಿಚಾರ ಏನು ಅಂತಂದ್ರೆ, ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನ ವೈದ್ಯಕೀಯ ನಿರ್ದೇಶನಾಲಯದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ. ಅಲ್ಲಿ ಹಾಲಿ ನಿರ್ದೇಶಕರಾಗಿ, ಆ ನಿರ್ದೇಶನಾಲಯದ ಹಾಲಿ ನಿರ್ದೇಶಕರಾದಂಥ ಶ್ರೀಮತಿ ಡಾಕ್ಟರ್ ಬಿ ಎಲ್ ಸುಜಾತಾ ರಾಥೋಡ್ ರವರ ಬಗ್ಗೆ ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರಗಳ ಬಗ್ಗೆ ಈಗಾಗಲೇ ತಮ್ಮ ಕೈನಲ್ಲಿ ಸಂಬಂಧಪಟ್ಟಂತ ದಾಖಲೆಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ ನಡೆದಿರುವಂತಹ ಈ ಸಮಗ್ರ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗ್ಬೇಕು, ಶಿಕ್ಷಣ ಆಗ್ಬೇಕು ಅನ್ನುವಂಥದ್ದು. ಯಾಕೆ ಅಂತಂದ್ರೆ, ಇಲ್ಲಿ ಏನು ನಡೆದಿದೆ ಅಂತಂದ್ರೆ, ಸುಮಾರು ಇಲ್ಲಿ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ನಿರ್ದೇಶಕರಾಗಿ ಸುಜಾತ ರಾಥೋಡ್ ಅವರು ಅಧಿಕಾರ ವಹಿಸಿಕೊಂಡು ಒಂದೂವರೆ ವರ್ಷಗಳಾಗುತ್ತೆ. ಆ ಸಮಯದಲ್ಲಿ ನಡೆದಿರುವಂತಹ ಸಮಗ್ರ ಟೆಂಡರ್ಗಳ ವ್ಯವಹಾರಗಳಲ್ಲಿ ವ್ಯಾಪಕವಾದಂತಹ ಭ್ರಷ್ಟಾಚಾರ ನಡೆದಿರ್ತದೆ. ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ಸಂಬಂಧಿಸಿದ ರಾಜ್ಯದ ವಿವಿಧ ವೈದ್ಯಕೀಯ ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಅವುಗಳಲ್ಲಿ ನೂರ ಹದಿನಾಲ್ಕು ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಅಂತ ಹೇಳಿ ಮಾಡಿರ್ತಾರೆ. ಸುಮಾರು ನೂರ ಎಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಆಗುತ್ತೆ. ಅಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿರ್ತದೆ. ಇಂಥದ್ದು ಇಲ್ಲಿ ಸುಮಾರು ಆಗಿರ್ತದೆ. ಅವು ಅವು ಹೇಳಿ ಏನೋ ಹೇಳಿದ್ರು ಆಗಿರ್ತದೆ. ಅದೇ ರೀತಿ ಮುಂದುವರೆದು ಹೋದಾಗ ಬೆಂಗಳೂರಿನ ವೈದ್ಯಕೀಯ ಮಹಾವಿದ್ಯಾಲಯ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಈ ಸಂಸ್ಥೆಯ ಅಧೀನದಲ್ಲಿ ಬರುವಂತಹ P M S S Y ಆಸ್ಪತ್ರೆಗೆ ಅವಶ್ಯಕವಾಗಿರುವಂತಹ ಕ್ಯಾಥಲಾಬ್ ಉಪಕರಣ ಖರೀದಿಸಲು ಸುಮಾರು ಒಂಬತ್ತು ಪಾಯಿಂಟ್ ನಲವತ್ನಾಲ್ಕು ಕೋಟಿ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿ ಬೆಂಗಳೂರು ಇಲ್ಲಿಂದ ಕೂಡ ಅದಕ್ಕೆ ಬಿಡುಗಡೆ ಮಾಡ್ಕೋತಾರೆ. ಅದನ್ನ ಭರಿಸಬೇಕಾಗ್ತದೆ. ಆಡಳಿತಾತ್ಮಕ ಅನುಮೋದನೆ ನೀಡ್ತದೆ ಇದಕ್ಕೆ. ಅದಕ್ಕೆ ಸಂಬಂಧಪಟ್ಟಂತ ಸಂಖ್ಯೆಗಳು, ಉಲ್ಲೇಖದ ಸಂಖ್ಯೆ ಕೂಡ ಅಲ್ಲಿ ನಾವು ತೋರಿಸಿರ್ತೀವಿ. ಒಟ್ಟಾರೆಯಾಗಿ ಇದನ್ನು ನೋಡ್ತಾ ಹೋದಾಗ ಮೈಸೂರು, ಬೆಳಗಾವಿ, ಗುಲ್ಬರ್ಗಾದಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೂ ಉಪಕರಣ, ಪೀಠೋಪಕರಣ ಖರೀದಿಗೆ ಸುಮಾರು ನೂರ ಮೂವತ್ತೆರಡು ಪಾಯಿಂಟ್ ಎಪ್ಪತ್ಮೂರು ಕೋಟಿ ಅನುದಾನ ನೀಡಿರ್ತಾರೆ. ಖರೀದಿಗೆ ಅಗತ್ಯವಿರುವ ಹೆಚ್ಚುವರಿ ಅನುದಾನವನ್ನು ಭರಿಸಲು ಇಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಲು ಅನುಮೋದನೆ ಕೋರಿ ಸಲ್ಲಿಸಿರ್ತಾರೆ. ಆದ್ರೆ ಇಲ್ಲಿ ಎಲ್ಲಾ ಕಡೆನೂ ಭ್ರಷ್ಟಾಚಾರ ನಡೆದಿರ್ತಾರೆ.
ಇಲ್ಲಿ ಉದಾಹರಣೆಗೆ ಒಂದು ಏನ್ ಹೇಳ್ಬೋದು ಅಂತಂದ್ರೆ, ವೈದ್ಯಕೀಯ ಆಸ್ಪತ್ರೆಗಳಿಗೆ ಅವಶ್ಯ ಅನಿಸ್ಕೊಂಡಿರುವಂತಹ ಎಂ ಆರ್ ಐ ಸ್ಕ್ಯಾನರ್ಗಳು ಅದನ್ನ ಖರೀದಿ ಮಾಡಕ್ಕೆ ತೊಂಬತ್ತೈದು ಕೋಟಿ ನಿಗದಿಪಡಿಸಿ ಕೆ ಟಿ ಡಿ ಪಿ ಕಾಯ್ದೆ ಅಡಿಯಲ್ಲಿ ಮಾಡಬೇಕಾಗಿತ್ತು ಅದನ್ನ. ಆದ್ರೆ ಇವ್ರೇನ್ ಮಾಡ್ತಾರೆ, ಈ ಜಂಪ್ ಪೋರ್ಟಲ್ ಅನ್ನುವಂಥ ಒಂದು ಸಂಸ್ಥೆನ ಗುರುತಿಸ್ತಾರೆ. ಒಂದು ಎಂ ಆರ್ ಐ ಸ್ಕ್ಯಾನರ್ಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ನಿಗದಿ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಸಲಿಗೆ ಇಲ್ಲಿ ಸರ್ಕಾರಕ್ಕೆ ಬಹುತೇಕ ತೊಂಬತ್ತು ಕೋಟಿ ನಷ್ಟ ಆಗುತ್ತೆ. ಈ ತರದ್ದು ಸುಮಾರು ಇರ್ತವೆ. ಬಿ ಎಲ್ ಸುಜಾತ ರಾಥೋಡ್ ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ವರ್ಕ್ ಪ್ಲಾನ್ ಮೆಥಡಾಲಜಿ ಡೆಮಾನ್ಸ್ಟ್ರೇಷನ್ಗೆ ಅಂಕಗಳನ್ನು ಹೆಚ್ಚಿಸ್ತಾರೆ. ಅಂದ್ರೆ ಇವ್ರೇನ್ ಮಾಡ್ತಾರೆ ಅಂತಂದ್ರೆ, ಯಾರಿಗೆ ನಾವು ಇಲ್ಲಿ ನಿಜವಾಗ್ಲೂ ಅನುಭವ ಇರುವಂತವ್ರಿಗೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿರುವಂತಹ ಗುತ್ತಿಗೆ ಕಾರ್ಮಿಕರನ್ನ ಯಾರು ತುಂಬಿಕೊಡ್ತಾರೆ ಅಂತವ್ರಿಗೆ ಕೊಡ್ಬೇಕಾಗಿರೋದನ್ನ ಇವ್ರೇನ್ ಮಾಡ್ತಾರೆ, ಇವ್ರಿಗೆ ಬೇಕಾದಂತವ್ರಿಗೆ ಆಯ್ಕೆ ಮಾಡ್ಕೊಂಡು ನಕಲಿ ಅಂಕಗಳನ್ನ ಅದಕ್ಕೆ ಕೊಟ್ಟು, ಅಂದ್ರೆ ಮಾರ್ಕ್ಸ್ ಹಾಕ್ಬೇಕು, ಹಾಕ್ಬಿಟ್ಟು ಕೊಡ್ತಾರೆ. ಅಂದ್ರೆ ಅದೇನಾಗ್ತದೆ, ಭ್ರಷ್ಟಾಚಾರ ನಡೀತು ಅಂತಾನೆ ಅರ್ಥ. ಈಗ ಒಂದು ಟೆಂಡರ್ ಯಾರು ಕಡಿಮೆ ಕೂಗಿರ್ತಾರೆ ಅವನು ಕೊಡ್ಬೇಕಾಗ್ತದೆ. ಇಲ್ಲ ಅದು ನಡೆದಿರಲ್ಲ, ಯಾರು ಜಾಸ್ತಿ ಮಾಡಿರ್ತಾನೆ ಅವನಿಗೆ ನಡೆದಿರ್ತದೆ, ಟೆಂಡರ್ ಅವನಿಗೆ ಕೊಟ್ಟಿರ್ತಾರೆ. ಅದು ಇಲ್ಲಿ ಆಗಿರುವಂತದ್ದು. ಇಲ್ಲಿ ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಈ ಟೆಂಡರ್ಗಳಲ್ಲಿ ಭಾಗವಹಿಸುವಂತ ಅರ್ಹ ಸಂಸ್ಥೆಗಳನ್ನ ಬಿಡ್ತಾರೆ. ಪಾಪ ಯಾರು ನಿಜವಾಗ್ಲೂ ಕರೆಕ್ಟ್ ಆಗಿದ್ರು, ಆಪರೇಷನ್ ಆಗಿದ್ರು ಅವ್ರನ್ನ ಬಿಟ್ಟು ಯಾವ್ದೊಂದು ಸ್ಫೂರ್ತಿ ಸೆಕ್ಯೂರಿಟಿ ಅಂಡ್ ಅಲೈಡ್ ಸಂಸ್ಥೆಗೆ ಕ್ಯೂ ಸಿ ಬಿ ಎಸ್ ವಿಧಾನ. ಅಂದ್ರೆ ಈ ಕ್ಯೂ ಸಿ ಬಿ ಎಸ್ ಅಂತಂದ್ರೆ quality and cost based selection ಅಂತೇಳಿ ಆ ಆಧಾರದ ಮೇಲೆ ಮಾಡ್ತಾರೆ ಅದನ್ನ. ಇದು ಇದೊಂದೇ ಅಂತಲ್ಲ, ಚಿಕ್ಕಬಳ್ಳಾಪುರದ ನಂದಿ ಮೆಡಿಕಲ್ ಇರ್ಬೋದು, ಗುಲ್ಬರ್ಗ, ಗದಗ, ಬೆಂಗಳೂರು, ಎಲ್ಲಾ ಕಡೆ ರಾಜ್ಯದ ಬಹುತೇಕ ಎಲ್ಲಾ ಕಡೆನೂ ಆಗಿರುವಂತಹ ವ್ಯಾಪಕವಾಗಿ ತಮ್ಮ ಭ್ರಷ್ಟಾಚಾರದ ಕೈಯನ್ನ ಆಡಿಸಿ ಸಂಪೂರ್ಣವಾಗಿ ಹೆಚ್ಚು ಕಮ್ಮಿ ಇಲಾಖೆನ ಭ್ರಷ್ಟಕೂಪದತ್ತ ತಳ್ಳಿಬಿಟ್ಟಿದ್ದಾರೆ. ಈ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ಗಮನ ಹರಿಸಬೇಕಾಗಿದೆ. ಮತ್ತು doctor Shrimati B L Sujatha Rathod ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಟು ಶಿವಲಿಂಗ ಪ್ರಭು ಶಿವಲಿಂಗ ಪ್ರಭು ವಾಲಿ, ಸರ್ಕಾರದ ಅಧೀನ ಕಾರ್ಯದರ್ಶಿ ಒನ್ ಬಾಲಪ್ಪ, ಜಂಟಿ ಕಾರ್ಯದರ್ಶಿಗಳಾದ ವೆಂಕಟೇಶ್ ಮೂರ್ತಿ, ಅಮಾನತಿನಲ್ಲಿರುವ ಅಧೀನ ಕಾರ್ಯದರ್ಶಿ ಮಂಜುನಾಥ್ ಹಾಗೂ K S K S N ಸಿಯ ರಿಜಿಸ್ಟ್ರಾರ್ ಮಲ್ಲು ಮತ್ತು ಕರ್ನಾಟಕ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿಯ ಮಡಿವಾಳಪ್ಪ ನಾಗರಹಳ್ಳಿ, ಪ್ಯಾರಾಮೆಡಿಕಲ್ ಬೋರ್ಡ್ನ ವಿಶೇಷಾಧಿಕಾರಿ ಡಾಕ್ಟರ್ ವಿಜಯಕುಮಾರ್, ಕಸ್ಟೋಡಿಯನ್ ಶರತ್ ಕುಮಾರ್, ಸಚಿವರ ಆಪ್ತ ಸಹಾಯಕ ಕೃಷ್ಣೇಗೌಡ, ಗುಲ್ಬರ್ಗದ ಆನಂದ್ ಪೂಜಾರಿ, ಆಡಳಿತ ಅಧಿಕಾರಿ ಶಿವಾನಂದ ಕಡಾಳೆ, ಇವರೆಲ್ಲರ ವಿರುದ್ಧ ತನಿಖೆ ಆಗಬೇಕಾಗಿದೆ. ಇವರೆಲ್ಲರೂ ಇದರಲ್ಲಿ ದುರುದ್ದೇಶಪೂರ್ವಕವಾಗಿ ಸೇರ್ಕೊಂಡು ಹಾಳು ಮಾಡಿದ್ದಾರೆ ಇದನ್ನೆಲ್ಲ. ಈ ಟೆಂಡರ್ಗಳಲ್ಲಿ ಇತ್ಯರ್ಥಪಡಿಸಿರುವಂತಹ ನಡಾವಳಿಗಳು ಕೂಡ ಇದುವರೆಗೂ ಯಾವುದು.
ಅಕ್ರಮಗಳನ್ನ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಯಾವ ನಿಟ್ಟಿನಲ್ಲಿ ಅಂತಂದ್ರೆ, ಅಸಂಘಟಿತ ಕಾರ್ಮಿಕರು ಪಾಪ ಇವತ್ತು ಒಬ್ಬ ಕಾರ್ಮಿಕ ಈಚೆ ಬಂದು ದುಡ್ಕೊಂಡು ಹೋಗ್ತಾನೆ ಅಂದ್ರೆ ಅವ್ನು ಬೆಳಗಿನ ಸಂಜೆವರೆಗೂ ಮೈ ಮುರಿದು ದುಡಿತಾನೆ. ಅವನಿಗೆ ಏನು ನಿಜವಾಗಿ ಸೇರ್ಬೇಕು, ಆತನ ಒಂದು ವೇತನ, ಆತನ ಒಂದು ಸಂಬಳ ಪಾಪ ಏನಿದೆ ದಿನಗೂಲಿ ಅದು ಸೇರ್ತಾ ಇದೆ. ಇವತ್ತು ಇದೆಲ್ಲ ಸೇರ್ತಾ ಇರೋದು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಮತ್ತು ಅದನ್ನು ಹೋಗಲಾಡಿಸಬೇಕಾಗಿದೆ. ಈ ಒಂದು ಸೂಕ್ತ ಟೆಂಡರ್ದಾರರಿಗೆ ಯಾರು ಕೊಡ್ಬೇಕಾಗಿತ್ತು ಎಲ್ಲನಾಗಿ ಅಂತವ್ರಿಗೆ ಕೊಡದೇ ಇರೋದ್ರಿಂದ ಆ ಬೊಕ್ಕಸಕ್ಕೆ ಆಗ್ತಿರುವಂತ ನಷ್ಟವನ್ನು ಕೂಡ ತಡೆಹಿಡಿಬೇಕು. ಇದನ್ನ ಮಾನ್ಯ ನ್ಯಾಯಾಧೀಶರಿಂದನೋ ಅಥವಾ ಲೋಕಾಯುಕ್ತರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಂತ ಅಧಿಕಾರಿಗಳೇ ಇದಕ್ಕೆ ಬೇಕಾಗಿರೋದು. ಯಾಕೆಂತಂದ್ರೆ ಆಡಳಿತ ಸರ್ಕಾರನೇ ಇರೋದು. ಆಡಳಿತ ಸರ್ಕಾರದ ಈ ಇಂಥ ಸಮಯದಲ್ಲಿ ಸುಜಾತ ರಾಥೋಡ್ ಅವರು ಅವರು ಕೂಡ ಪ್ರಭಾವಿ ಲೇಡಿ, ಅವರೇನು ಕಡಿಮೆ ಇಲ್ಲ. ಅಂತವ್ರ ವಿರುದ್ಧ ತನಿಖೆ ಆಗ್ಬೇಕು ಮತ್ತೆ ವಿಚಾರಣೆ ಆಗ್ಬೇಕು ಅಂತಂದ್ರೆ ತುಂಬಾ ದೊಡ್ಡ ವಿಚಾರಣೆ ಇದು. ಅಷ್ಟೊಂದು ಸುಲಭಕ್ಕಾಗಲ್ಲ. ಯಾಕೆಂದ್ರೆ ಅವರು ರಾಜಕೀಯವಾಗಿ ಕೂಡ ಪ್ರಬಲವಾಗಿದ್ದಾರೆ.
ಇವರು ಬಹಳ ನಿಷ್ಠೆ ಏನಿದಕ್ಕೆ ಸಂಬಂಧಪಟ್ಟಂತಿರುವಂಥ ಶರಣ ಪ್ರಕಾಶ್ ಪಾಟೀಲ್ ಎಲ್ಲರೂ ಹೇಳೋದು ನಿಷ್ಠಾನಲ್ಲಿರುವಂಥ ಒಬ್ಬ ಸಚಿವರು ಈ ಸರ್ಕಾರದಲ್ಲಿ. ಯಾಕಂದ್ರೆ ಅವ್ರ ಪ್ರೋಗ್ರಾಮ್ಸ್ಗಳು ಅಷ್ಟೇ, ಹೆಲ್ತಲ್ಲಿ ಡೆವಲಪ್ಮೆಂಟ್ಸ್ ಆಗಬೇಕು ಅಂತೇಳಿ ಸಾವಿರಾರು ಕೋಟಿ ಅನುದಾನನ ಮಾಡಿಸ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಈಗ ತಾವು ಕೇಳಿದ ಪ್ರಶ್ನೆನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ಅಂಡರ್ನಲ್ಲಿ ಬರುವಂಥದ್ದು, ಅಧೀನದಲ್ಲಿ ಇರುವಂಥದ್ದು ಕರ್ನಾಟಕ ಸ್ಟೇಟ್ ನರ್ಸಿಂಗ್ ಕೌನ್ಸಿಲ್ ಅಂತ ಒಂದಿದೆ. ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ತಯಾರು ಮಾಡುವಂಥದ್ದು ಒಂದು ಬೋರ್ಡ್. ಅಲ್ಲಿ ಒಬ್ಬ ಪ್ರಭಾವಿಯಾಗಿ ಬಂದು ಕುಂತಿರೋದು ರಿಜಿಸ್ಟರ್ ಮಲ್ಲು ಅಂತ ಹೇಳಿ. ಕಿದ್ವಾಯಿನಲ್ಲಿ ಉಪನ್ಯಾಸಕನಾಗಿ ವರ್ಕ್ ಮಾಡಬೇಕಾಗಿದ್ದಂಥ ಒಬ್ಬ ವ್ಯಕ್ತಿ ತನ್ನ ಪ್ರಭಾವ, ಮಳವಳ್ಳಿ ಭಾಗದ ಪ್ರಭಾವ, ಮುಖ್ಯಮಂತ್ರಿಗಳ ಮಗನ ಪ್ರಭಾವನ ಇಟ್ಕೊಂಡು, ಮಠಮಾನ್ಯಗಳ ಪ್ರಭಾವನ ಇಟ್ಕೊಂಡು ಅಕ್ರಮವಾಗಿ ಬಂದು ಕುಂತಿದ್ದಾನೆ ಎರಡು ವರ್ಷದಿಂದ ಪ್ರಭಾವವಾಗಿ. ಇವತ್ತು ಎಂಬತ್ತು ಕೋಟಿ ಇತ್ತು ಕೆ ಎನ್ ಸಿನಲ್ಲಿ ಫಂಡು. ಏನ ವಿದ್ಯಾರ್ಥಿಗಳಿಂದ ಸಂಗ್ರಹಿಸುವಂತ ಶುಲ್ಕ, ಮಾರ್ಕ್ಸ್ ಕಾರ್ಡಲ್ಲಿ ಆಗ್ಬೋದು, ರಿನ್ಯೂವಲ್ನಲ್ಲಿ ಆಗ್ಬೋದು, ನರ್ಸಿಂಗ್ ಕಾಲೇಜ್ ರಿನ್ಯೂವಲ್ ಅಥವಾ ಫಂಡು ಎಂಬತ್ತು ಕೋಟಿ ಇತ್ತು. ಮತ್ತು ಸ್ವಂತ ಅದಕ್ಕಾದಂಥ ಒಂದು ಬಿಲ್ಡಿಂಗ್ ಇದೆ. ಆದರೆ ಈ ಥರದಲ್ಲಿ ಇವರಿವರೇ ತೀರ್ಮಾನಗಳನ್ನ ಮಾಡಿಕೊಂಡು ಇವರೇ ಒಂದು ಅಧಿಸೂಚನೆಗಳನ್ನ ಹೊರಡಿಸ್ಕೊಂಡು ಇವತ್ತು ಅಲ್ಲಿದ್ದ ಎಂಬತ್ತು ಕೋಟಿನ ಖಾಲಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅದು ನಿಲ್ಲಾಗಿದೆ, ಒಂದು ಮೂರು ಕೋಟಿನೋ ಎರಡು ಕೋಟಿನೋ ಇರ್ಬೋದು. ಅದರಲ್ಲೂ ಬೇರೆ ಹೊಸ ಕನ್ಸ್ಟ್ರಕ್ಷನ್ಸ್ ಮಾಡ್ತಾವ್ರೆ. ಇಲ್ಲಿ ಎಲ್ಲಿ ಸಂಪರ್ಕ ಹೋಗ್ತೇವೆ, ಕಾಂಗ್ರೆಸ್ ಪಕ್ಷದ ಸಂಪುಟದಲ್ಲಿರುವಂಥ ಈ ಪ್ರಭಾವಿ ಏನು ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ ಅಕ್ರಮಗಳಿಗೆ ದಾರಿ ಮಾಡ್ಕೊಳ್ಳೋ ಅಂಥವ್ರು ಇವತ್ತಿನ ದಿವಸ ಕೆ ಎನ್ ಸಿನ ಆಯ್ತು. ಎರಡನೇದು ಕಲಬುರಗಿಯಿಂದಲೇ ಬಂದು ಇದೇ ಶಿಕ್ಷಣ ಪ್ರಾಧಿಕಾರ ಏನಿದು ಎಕ್ಸಾಮ್ದು ಬೋರ್ಡ್ ಇದೆ, ಆ ಬೋರ್ಡಲ್ಲಿ ಕುಂತಿದಂಥ ಮಡವಾಳಪ್ಪ ಆ ನಾರ್ಮಲ್ಲಿ ಅಂತ ಅವ್ರ ಹೆಸರು, ಆತನೂ ಸಹ ಅಷ್ಟೇನೆ ಅವಂತಂತ ರಾಜಕೀಯ ಪ್ರಭಾವನ ಬೀರ್ಬಿಟ್ಟು ಇಲ್ಲಿ ಬಂದು ಕೂತಿದ್ದಾರೆ. ಅಲ್ಲಿದ್ದದ್ದು ಅಷ್ಟೇ ಫಂಡು. ಈ ಥರದಲ್ಲೇನೆ ಸರ್ಕಾರ ಸಾವಿರಾರು ಕೋಟಿ ಕೊಟ್ಟರು ಅನುದಾನ ಕೊರತೆ ಆಗಿದೆ ಅನ್ನೋದನ್ನ ನೆಪ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿಂದ ಹತ್ತು ಕೋಟಿ ಹದಿನಾಲ್ಕು ಕೋಟಿ ಈ ತರ ತೆಗ್ದಿ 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 ಖಾಲಿ ಮಾಡ್ತಾ ಇದ್ದಾರೆ.
ಮುಂದುವರೆದಂತೆ ಏನಾಗ್ತಾ ಇದೆ, ಈ ಬಡ ಜನರು ನರ್ಸಿಂಗ್ ಮಾಡ್ತಾ ಇದ್ರು. ಇದು ನನ್ನ ಸಬ್ಜೆಕ್ಟ್ ಎಲ್ಲಿಲ್ಲ, ಆದ್ರೂ ಯಾಕೆ ಅಂತ ಹೇಳ್ತೀನಿ. ಇವತ್ತು ಪ್ರಭಾವಕ್ಕೆ ಮಣೆ ಹಾಕಿ ಕೆ ಎನ್ ಸಿ ನಲ್ಲಿ ನಡೀತಿದ್ದಂಥ ಜನರಲ್ ನರ್ಸಿಂಗ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಲ್ಲ ಬಿ ಎಸ್ ಸಿನೇ ಮಾಡ್ಕೊಳ್ಬೇಕು ಅಂತೇಳಿ. ಅಲ್ಲಿ ಹೋಯ್ತು ಅಂತಂದ್ರೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಕಾಲೇಜ್ಗಳಲ್ಲಿ ಐದು ಲಕ್ಷ, ಈ ತರ ಏನಾಗ್ತದೆ, ಬಡ ವಿದ್ಯಾರ್ಥಿಗಳು ಸುಲಭವಾಗಿ ನರ್ಸಿಂಗ್ ಮಾಡಕ್ಕೆ ಆಗೋದಿಲ್ಲ ಅಂತ ಅಧ್ವಾನಗಳನ್ನ ಮಾಡ್ತಾ ಇದ್ದಾರೆ. ಈ ಭ್ರಷ್ಟಾಚಾರದ ವಿಚಾರ ಏನಕ್ಕೆ ಕೇಳ್ತೀನಿ ಅಂತಂದ್ರೆ, ಈ ಒಂದೂವರೆ ವರ್ಷದ ಹಿಂದೆ ಸುಜಾತ ರಾಥೋಡರಿಗೆ ನಿರ್ದೇಶಕರಾಗಿ ಬರ್ತಾರೆ, ತಮ್ಮ ಪ್ರಭಾವ ಬೀರಿ ಬಂದ ನಂತರದಲ್ಲಿ ನಡೆದಿರುವಂತಹ ಪ್ರತಿಯೊಂದು ಟೆಂಡರ್ನಲ್ಲೂ ಅಕ್ರಮ ಹಗರಣಗಳು ನಡೆದಿದೆ. ಇದ್ರ ಬಗ್ಗೆ ಸುಮಾರು ನೂರ ನಲವತ್ತು ಕೋಟಿ ಆದಾಗ ಒಂದ್ಸತಿ ಎಲ್ಲ ಎಚ್ಚರಿಸಿದು, ಅವಾಗ್ಲೂ ಸಹ ಅದನ್ನ ನಡೆಸಲಿಲ್ಲ. ಈಕೆ ಮಿಂಟೋನಲ್ಲಿ, ಆಕ್ಚುಲಿ ಮಿಂಟೋನಲ್ಲಿ ಈ ಅಮ್ಮ ನೇತೃ ತಜ್ಞ ಆಗಿರ್ಬೇಕಾದ್ರೆ.